ಅವಾಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎ ನಾರಾಯಣಸ್ವಾಮಿ ಅವರಿಗೆ ಅದು ತಾವರೆಕೆರೆ ಮೂತ್ ಬೂತಲ್ಲಿ ನೀವೆಲ್ಲರೂ ಲೀಡನ್ನ ಕೊಟ್ಟಿದ್ರಿ ಕಳೆದ ಬಾರಿ ಚುನಾವಣೆಯಲ್ಲಿ. ಈ ಬಾರಿ ಅದಕ್ಕಿಂತ ನೀವು ಜಾಸ್ತಿ ಕೊಡಬೇಕಾಗತ್ತೆ. ಯಾಕಂದ್ರೆ ಈಗ ಮೊದಲು ಜೆಡಿಎಸ್ ಕಾಂಗ್ರೆಸ್ ಜೊತೆ ಮೈತ್ರಿ ಆಗಿತ್ತು ಲಾಸ್ಟ್ ಕಳೆದ ಬಾರಿ. ಈ ಬಾರಿ ನಮ್ಮ ಜೊತೆಗಿದ್ದಾರೆ. ಅವರ ಮತಗಳು ನಮಗೆ ಬಿದ್ದರೆ ಅಲ್ಲಿಗೆ ಪ್ಲಸ್ ಆಗುತ್ತಲ್ಲ, ಅದಕ್ಕೆ ನಾವು ಜಾಸ್ತಿ ಓಟ್ ಬರ್ಬೇಕು. ಆ ಥರ ನಾವು ಕಾರ್ಯಕರ್ತ ಬಂಧುಗಳು ಮತ್ತು ನಮ್ಮ ಸದಸ್ಯರು ಹೆಚ್ಚಿನ ಕೆಲಸ ಮಾಡಬೇಕು. ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಕಾರಜೋಳರವರಿಗೆ ಈ ಸಿರಾ ತಾಲೂಕಿನಲ್ಲಿ ಸುಮಾರು 1,10,000 ಓಟ್ ಬರೋಕಂತ ನಾವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಕಳೆದ ಬಾರಿನೇ 80,000 ಬಂದಿತ್ತಂದ್ರೆ ಈ ತರ ನಮಗೆ ಮಿತ್ರ ಪಕ್ಷ ಆಯ್ತಕ್ಕ ಜೆಡಿಎಸ್ ಕೈ ಜೋಡಿಸಿರ್ತಾರ, ಅವರು ಈ ನಮ್ಮ ತಾಲೂಕಿನ ಮತ ಇರ್ತಾರ, ಹೆಚ್ಚಿಗೆ ಓಟ್ ಬರ್ತವೆ. ಅದಕ್ಕೆ ನೀವೆಲ್ಲರೂ ನಿಮ್ಮ ಪರಿಚಯ ಇರ್ತಕ್ಕಂಥ ಸಂಬಂಧಿಕರಿಗೆ, ನೆಂಟರುಗಳಿಗೆ, ಸ್ನೇಹಿತರಿಗೆ ನೀವೆಲ್ಲರೂ ಅವರಿಗೆ ಬಿಜೆಪಿಯ ಗುರ್ತಾಗಿರ್ತಕ್ಕಂಥ ಕಮಲದ ಗುರುತಿಗೆ ಕಾರಜೋಳರವರಿಗೆ ಮತ ನೀಡಬೇಕಂತ ಮನವಿ ಮಾಡ್ಕೊಳ್ತೀನಿ. ಮನವಿ ಮಾಡಿಕೊಂಡು ಈ ಬಾರಿ ಕಾರಜೋಳರ ಹೆಚ್ಚಿನ ಮತಗಳು ಗೆಲ್ಸೋಣ ಅಂತ ತಮ್ಮನ್ನು ಮನವಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ.
ಈಗಾಗಲೇ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು, ದೇವೇಗೌಡರು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ನರೇಂದ್ರ ಮೋದಿ ಅವರು ಮೊನ್ನೆ ಮೈಸೂರಲ್ಲಿ ಹೇಳ್ತಾರೆ, ದೇವೇಗೌಡರಂತ ಮಾರ್ಗದರ್ಶಕರು ನಮ್ಗೆ ಸಿಕ್ಕಿದ್ದಾರೆ, ಕುಮಾರಣ್ಣ ಅಂತ ಅನುಭವ ಇರೋ ರಾಜಕಾರಣಿ ನಮ್ಗೆ ಸಿಕ್ಕಿದ್ರೆ ಈ ದೇಶವನ್ನು ಮತ್ತು ಈ ರಾಜ್ಯವನ್ನು ಮುನ್ನಡೆಸೋಕೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಇವತ್ತು ನರೇಂದ್ರ ಮೋದಿ ಅವರು ಇವರಿಬ್ಬರನ್ನು ಮೆಚ್ಚಿ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ನಾವೆಲ್ಲರೂ ಇವತ್ತು ನಿಜವಾಗ್ಲೂ ಎಚ್ಚೆತ್ಕೋಬೇಕು. ನಾನು ಒಂದೇ ಒಂದು ಸಣ್ಣ ಪಾಯಿಂಟ್ ಹೇಳ್ತೀನಿ. ಯಾಕೆಂದ್ರೆ ಇಲ್ಲಿರೋರು ಎಲ್ಲರೂ ನಾವೆಲ್ಲ ಕೂಲಿ ಕಾರ್ಮಿಕರು, ಬಡ ವರ್ಗದವರು. ನಾವ್ ಯಾರು ಮಕ್ಳುಗಳನ್ನ ಸಮೇತ ಇವತ್ತು ಲಕ್ಷ ಕೊಟ್ಟು ಪ್ರೈವೇಟ್ ಹಾಸ್ಟೆಲ್ ಓದಿಸೋಂಥ ಸ್ಥಿತಿಲಿ ಇಲ್ಲ. ಇವತ್ತು SC ST ಹಣವನ್ನು ದುರ್ಬಳಕೆ ಮಾಡ್ಕೊಂಡು ಇವತ್ತು ನಿಜವಾಗ್ಲೂ ಹಾಸ್ಟೆಲ್ ಇರುವಂತ ಮಕ್ಳಿಗೆ ತಲೆಗೆ ಎಣ್ಣೆ ಹಚ್ಚಕ್ ಸಹ ಎಣ್ಣೆ ಇಲ್ಲ. ನಮ್ಮ ಸಿದ್ಧಗಂಗಾ ಮಠದಿಂದ ಅಕ್ಕಿಯನ್ನ ಫ್ರೀಯಾಗಿ ಇಸ್ಕೊಂತ ಇದಾರೆ ಅಕ್ಕಿಗಳು ಹೈಸ್ಕೂಲಿಗೆ ಕೊಡಕ್ಕೆ. ಹಾಗಾಗಿ ಇಂಥ ಕೆಟ್ಟ ಸರ್ಕಾರವನ್ನು ತೆಗಿಯಕ್ಕೆ ಇಡೀ ದೇಶದಲ್ಲೇ ನಿಮ್ ಸಂಬಂಧಿಕರು, ನೆಂಟರು, ನಿಷ್ಠರು ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ದಾರೋ ಅವರೆಲ್ಲರಿಗೂ ಮನವರಿಕೆ ಮಾಡಿಕೊಟ್ಟು ಇಲ್ಲಿ ಜಾತ್ಯತೀತ ಜನತಾದಳ ಸಿಂಬಲ್ ಆದ ಭತ್ತದ ತೆನೆ ಮತ್ತು ರೈತ ಮಹಿಳೆ ಮಿಷಿನ್ ಅಲ್ಲಿ ಇರೋದಿಲ್ಲ. ಇಲ್ಲಿ ಅದ್ರ ಬದಲಾಗಿ ಕಮಲದ ಗುರುತಿರ್ತದೆ. ತಾವೆಲ್ಲರೂ ಕಮಲದ ಗುರುತಿಗೆ ಮತವನ್ನು ನಂಬರ್ 2 ಕಮಲದ ಗುರುತಿಗೆ ಮತವನ್ನು ನೀಡಿ.
ನಂಬರ್ 2.
ಕಾರಜೋಳ ಸಾಹೇಬರು ತುಂಬಾ ಸರಳ ವ್ಯಕ್ತಿ, 9 ಖಾತೆಗಳನ್ನು ನಿಭಾಯಿಸಿ ತುಂಬಾ ಅನುಭವಿ ಇರುವಂತರು, ನೀರಾವರಿಯಲ್ಲಿ ತುಂಬಾ ಕೆಲಸ ಕಾರ್ಯಗಳನ್ನ ಅವ್ರ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಕೆಲಸ ಕಾರ್ಯಗಳು ನಮ್ಮ ಕ್ಷೇತ್ರದಲ್ಲಿ ಆಗುತ್ತೆ, ಭದ್ರಾ ಮೇಲ್ದಂಡೆ ಒತ್ತು ಕೊಡ್ತಾರೆ ಅಂತ ಹೇಳಿ ಕಮಲದ ಗುರುತಿಗೆ ತಮ್ಮೆಲ್ಲ ಮತವನ್ನು ನೀಡಿ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತೇನೆ.